ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಕಟಕ ರಾಶಿ ಜನವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕೊನೆಯಾಯಿತು ಗ್ರಹಗಳ ಕಾಟ, ಈಗ ಹೊಸ ವರ್ಷ ಆರಂಭ ಆಯಿತು, ಶುರು ಆಯಿತು ನಿಮಗೆ ಅದೃಷ್ಟದ ಆಟ ಅನ್ನುವಂತಹ ವಿಚಾರ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಜನವರಿ ತಿಂಗಳು ಹೊಸ ವರ್ಷ ಆರಂಭ. ಎಲ್ಲರಿಗೂ ಕೂಡ wish you happy new year. ಶುರು ಆಯಿತು ಅದೃಷ್ಟದ ಆಟ. ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನ ಆಗೋದ್ರಿಂದ ನಿಮ್ಗೆ ಅತ್ಯಂತ ಶುಭ ಫಲ ಇದು ಕಟಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಬುಧ 6ನೇ ಮನೆ ಸಂಚಾರ ಆಗ್ತಾನೆ. 6ನೇ ಮನೆ ಅಂದ್ರೆ ದುಸ್ಥಾನ ಅಂತೀವಿ. ಆದ್ರೆ ದುಸ್ಥಾನದಲ್ಲಿ ಗೋಚಾರದಲ್ಲಿ ಬುಧ ಸಂಚಾರ ಆಗ್ಬೇಕಾದ್ರೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಬುಧ 7ನೇ ತಾರೀಕು ಜನವರಿ 2024 ಸಂಚಾರ ಆಗ್ತಾನೆ. ನಿಮ್ಗೆ ಒಳ್ಳೆ ನಾಲೆಡ್ಜು, ಇಂಪ್ರೂವ್ಮೆಂಟ್, ಎಲ್ಲಾ ರೀತಿಯಲ್ಲೂ ಕೂಡ ಪ್ರೋಗ್ರೆಸ್, ಇಂಪ್ರೂವ್ಮೆಂಟ್ ಅನ್ನೋದಿರುತ್ತೆ. ನೀವು ಬಹಳ ಸಂತುಷ್ಟವಾಗಿರ್ತೀರಾ, ನಿಮಗೆ ಎಲ್ಲಾ ರೀತಿಯಲ್ಲೂ ಲಾಭ ಆಗುತ್ತೆ. ನೀವು ಒಬ್ಬ ಮಹಾರಾಜ, ನೀವು ಪುರುಷರಾಗಿದ್ರೆ ಮಹಾರಾಜನಂತೆ, ನೀವು ಸ್ತ್ರೀ ಆಗಿದ್ರೆ ಮಹಾರಾಣಿಯಂತೆ ಜೀವನ ಮಾಡುವಂತಹ ಯೋಗ ಕರ್ಕಾಟಕ ರಾಶಿಯವರಿಗೆ ಆರಂಭ ಆಗೇ ಬಿಡ್ತು. ನೋಡಿ, ನಿಮಗೆ ಬುಧ ಇಷ್ಟೆಲ್ಲ ಫಲಗಳನ್ನ ಕೊಡ್ತಾನೆ. ಯಾರಿಂದ? ನಿಮ್ಗೆ ಸೇವಕರಿದ್ರೆ ಸೇವಕರಿಂದ ಲಾಭ. ಈ ಕಂಪ್ನಿಗಳು ನಡೆಸ್ತೀವಿ ಅಂದ್ರೆ ಲೇಬರ್ಸ್ ಬಹಳ ಇಂಪಾರ್ಟೆಂಟು, ಲೇಬರಿಂದ ಅನುಕೂಲ, ಅಥವಾ ನಿಮ್ಗೆ ಅಟೆಂಡೆಂಟ್ಸ್ ಇದ್ರೆ ಅವರಿಂದ ಅನುಕೂಲ ಆಗುತ್ತೆ. ಹೊಸ ಹೊಸ ಬಟ್ಟೆಗಳು, ಒಡವೆಗಳು ಎಲ್ಲ ಕೂಡ ಖರೀದಿ ಮಾಡ್ತೀರಿ. ನಿಮ್ಮ ಸೋದರ ಮಾವ ಬಹಳ ಅಭಿವೃದ್ಧಿಯನ್ನ ಹೊಂದುತ್ತಾರೆ ಅನ್ನುವಂತಹ ವಿಚಾರ. ಇನ್ನು ಯಾರ್ಯಾರಿಗೆ ಕೆಲಸ ಇಲ್ಲ ಅಂಥವ್ರಿಗೆ ಕೆಲಸ ಸಿಗುವಂಥದ್ದು. ಇನ್ನು ಕೆಲವರು ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಗೌರ್ಮೆಂಟ್ ಕೆಲಸ ಕೂಡ ಸಿಗುವ ಸಾಧ್ಯತೆ ಇದೆ. ನೀವು ಯಾವುದೇ ಸಿಚುಯೇಷನ್ನ ಬಹಳ ಧೈರ್ಯವಾಗಿ ಎದುರಿಸಿ ತುಂಬಾ ಪ್ರೋಗ್ರೆಸ್ ಆಗ್ತೀರಾ. ಇನ್ನು ಬರಹಗಾರರಿಗೆ ಬಹಳ ಉತ್ತಮವಾದಂತಹ ಸಮಯ. ಇನ್ನು ರಾಜಕಾರಣಿಗಳಿಗೆ ಪಬ್ಲಿಕ್ ಸಪೋರ್ಟ್ ಬೇಕು, ಅದೆಲ್ಲ ಕೂಡ ಪ್ರಾಪ್ತಿಯಾಗುತ್ತೆ. ಯಾವುದಾದರೂ ನರಗಳಿಗೆ ಸಂಬಂಧಪಟ್ಟಂಥದ್ದು ಯಾವುದೇ ಕಾಯಿಲೆ ಇರಲಿ, ಬುಧ 7ನೇ ತಾರೀಕು ನಂತರ ನಿಮಗೆ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ, ಆರೋಗ್ಯ ಉತ್ತಮವಾದಂತಹ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾವುದಾದ್ರೂ ಕೋರ್ಟ್ ಕೇಸ್ಗಳಿದ್ರೆ ಆ ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ಗೆಲುವು ಅನ್ನೋದು ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ವಿಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ನಾನು ವಿದೇಶದಲ್ಲಿದ್ದೀನಿ ಗುರುಜಿ, ನನಗೆ ಫಾರಿನರ್ಸು ಅಥವಾ ಫಾರಿನ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಭಿವೃದ್ಧಿ ಹೊಂದುತ್ತೀನ? ಖಂಡಿತವಾಗ್ಲೂ ನೀವು ಅಭಿವೃದ್ಧಿ ಹೊಂದುತ್ತೀರಾ. ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರೆ ಬ್ಯಾಂಕಿಂಗ್ ಸೆಕ್ಟರು, ಆಮೇಲೆ ಮೆಡಿಕಲ್ ಡಾಕ್ಟರ್ಗಳಾಗಿರ್ತೀರಾ. ಅದರಲ್ಲೂ ಕೂಡ ನರ್ಸು ಮತ್ತೆ ಸ್ಕಿನ್ ಡಾಕ್ಟರ್ಗಳಿಗೆ ಬಹಳ ಉತ್ತಮವಾದಂತಹ ಸಮಯ ಆಗಿದೆ. ಮತ್ತೆ ಇನ್ನು ಹೊಟ್ಟೆ ಡಾಕ್ಟರ್ಗಳು, ಮತ್ತೆ ಜನರಲ್ ಮೆಡಿಸಿನ್ ಮಾಡಿರುವಂತಹ ಡಾಕ್ಟರ್ಗಳಿಗೂ ಕೂಡ ಬಹಳ ಉತ್ತಮವಾದಂತಹ ಫಲ ಕಟಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಜಯ ವಿಜಯ ಅನ್ನೋದು ನಿಮಗೆ ಈ ಜನವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಪ್ರಾಪ್ತಿ. ಇನ್ನ ಶುಕ್ರನು ಕೂಡ 18ನೇ ತಾರೀಕು ಜನವರಿ 2024 ಶುಕ್ರ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ 6ನೇ ಮನೆಯಲ್ಲಿ ಶುಭ ಫಲಗಳನ್ನ ಕೊಡಲ್ಲ, ಕೆಲವರಿಗೆ ಸೋಲಾಗ್ಬೋದು. ನಿಮಗೇನಾದ್ರೂ ಶುಕ್ರ ಮಾರಕನಾಗಿದ್ರೆ ಅಥವಾ ಬಾಧಕನಾಗಿದ್ರೆ ಮರಣ ಭಯ ಅನ್ನೋದು ಇರುತ್ತೆ, ಅಥವಾ ಜೈಲು ಶಿಕ್ಷೆಗಳು, ಇವೆಲ್ಲ ಕೋರ್ಟು ಕೇಸು ಗಲಾಟೆಗಳಿರೋರು ಬಹಳ ಎಚ್ಚರ. ಅಥವಾ ಬಿಸ್ನೆಸ್ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಇಂದ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಅದನ್ನ ಅಂಡರ್ಲೈನ್ ಮಾಡಿಕೊಂಡು ನೀವು ಮಹಾಲಕ್ಷ್ಮಿಯ ಅನುಗ್ರಹವನ್ನ ಪಡ್ಕೊಂಡ್ರೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಇಲ್ಲ ಶುಕ್ರನನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಸೂರ್ಯ ಕೂಡ 14ನೇ ತಾರೀಕು ಜನವರಿ 2024 ಸಪ್ತಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ವಿವಾಹ ಅನ್ನೋದು ನಿಧಾನ ಆಗುವಂಥದ್ದು. ನಿಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಥಿಂಕಿಂಗ್ ನ ಕಡಿಮೆ ಮಾಡ್ಕೊಳ್ಳಿ. ಹೊಟ್ಟೆಯಲ್ಲಿ ಫುಡ್ ಪಾಯ್ಸನ್ ಆಗೋದು, ಅದಕ್ಕೆ ಸ್ಥಳೀಯ ಆಹಾರವನ್ನ ತಿನ್ನಿ. ಊಟ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ. ಡೈಜೆಸ್ಟಿವ್ ಪ್ರಾಬ್ಲಮ್ಗಳು ಕೂಡ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತೆ ಬುಧ ಮೂರನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ರೂ ಕೂಡ ನಿಮ್ಮ ಸಹೋದರ ಸಹೋದರಿಯರಿಗೆ ಅಭಿವೃದ್ಧಿಯನ್ನ ಕೊಡ್ತಾನೆ. ಇನ್ನು ನಾಲ್ಕನೇ ಮನೆ ಅಧಿಪತಿ ಶುಕ್ರ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರು ಬಹಳ ಜಾಗ್ರತೆಯನ್ನು ವಹಿಸಿ. ಯಾವುದೇ ಸ್ಥಳ ಅಂದ್ರೆ ರಿಯಲ್ ಎಸ್ಟೇಟ್ ಅಂದಾಗ ಭೂಮಿ ಅಥವಾ ಮನೆ, ಫ್ಲಾಟು ಇವೆಲ್ಲ ಮಾರಾಟ ಮಾಡ್ಬೇಕಾದ್ರೆ ಬಹಳ 2-3 ಸಲ ನೀವು ಒಪಿನಿಯನ್ ತಗೊಂಡು ಖರೀದಿ ಮಾಡೋದಾಗ್ಲಿ ಮಾರೋದಾಗ್ಲಿ ಮಾಡಬೇಕು. ಆದಷ್ಟು ಈ ತಿಂಗಳಲ್ಲಿ ಮನೆ ಖರೀದಿ ಮಾಡೋದು ಅಷ್ಟು ಉತ್ತಮ ಅಲ್ಲ ಅನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಇನ್ನ ಮಂಗಳ ಗ್ರಹ ಆರನೇ ಮನೆ ಸಂಚಾರ ಪರಾಕ್ರಮ ಭಾವ ಅಂದ್ರೆ ನಿಮ್ಗೆ ಧೈರ್ಯ, ಮನಸ್ಥಿತಿ, ಸ್ಟ್ರಾಂಗ್ ಮೈಂಡು ಇವೆಲ್ಲ ಕೂಡ ಕೊಡ್ತಾ ಹೋಗ್ತಾನೆ. ಇನ್ನು ಅಷ್ಟಮ ಶನಿ ಅಂತೂ ಇದ್ದೇ ಇದೆ. ಆಯುಷ್ಯಗೆ ಸ್ವಲ್ಪ ತೊಂದರೆಗಳಿರುತ್ತೆ. ನೀವು ಅದಕ್ಕೆ ವಾಹನ ಚಾಲಕರು ಬಹಳ ಎಚ್ಚರಿಕೆಯಿಂದ ವಾಹನವನ್ನ ಡ್ರೈವು ಮಾಡಬೇಕಾಗತ್ತೆ. ಇನ್ನು ದಶಮ ಭಾವದಲ್ಲಿ ಗುರು ಸಂಚಾರ, ಗೌರವ, ಸ್ಥಾನ, ಮಾನ ಪಡೆಯೋದಕ್ಕೋಸ್ಕರ ಗುರುವಿನ ಪೂಜೆ, ಗುರುವಿನ ಮಾರ್ಗದರ್ಶನ ಇಲ್ಲದೆ ಜೀವನದಲ್ಲಿ ಬೆಳಕಿಲ್ಲ ಅನ್ನುವಂತಹ ವಿಚಾರವನ್ನ ತಿಳ್ಕೋಬೇಕು. ಯಾರು ಟೀಚರ್ಸ್ಗಳಾಗಿದ್ದೀರಿ, ಯಾರು ಎಜುಕೇಶನ್ ಡಿಪಾರ್ಟ್ಮೆಂಟ್ಗಳು ಅಂದ್ರೆ ಸ್ಕೂಲ್ಗಳನ್ನ ನಡೆಸೋರು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರು ಅಂಥವ್ರು ಬಹಳ ಜಾಗ್ರತೆಯಿಂದ ಇರಬೇಕಾಗತ್ತೆ. ನಾನೀಗ ಕಟಕ ರಾಶಿ 2024 ತಿಂಗಳ ಭವಿಷ್ಯ ಜನವರಿ ತಿಳಿಸಿದ್ದೀನಿ. ನೀವೆಲ್ಲ ಹೊಸಬರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನನ್ನ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಅಲ್ಲೆಲ್ಲ ವಿಡಿಯೋ ಶೇರ್ ಮಾಡಿದ್ರೆ ಎಲ್ಲರಿಗೂ ಕೂಡ ನೀವು ಜ್ಯೋತಿಷ್ಯ ವಿಚಾರ ತಿಳಿಸ್ದಂಗಾಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.